ಯಾವ ಡೈಲಾಗ್ ಬೇಕಪ್ಪ ಉಗ್ರಮ್ದು ಗೀಟ್ ಎಳೆದಾಗ ಹೋಗಿದೆ ವೃತ್ತ ಬರೆದಾಗ ಹೋಗಿದೆ ಆ ವೃತ್ತದಲ್ಲಿರೋದೆಲ್ಲ ನಿಮ್ದ ಇಲ್ಲಿ ದಂಡೆ ಹೊಡೆದ್ರೆ ಮರಳಿನ ಮನೇನು ಕಟ್ಟಕ್ಕಾಗಲ್ಲ ದಂಡಿಸಿದ್ರೆ ಸಾಮ್ರಾಜ್ಯನೇ ಆಳ್ಬಹುದು ಇದುವರೆಗೂ ಭಗೀರ ಡೈಲಾಗ್ ಎಲ್ಲೂ ಹೇಳಿಲ್ಲ ಖಂಡಿತವಾಗಿ ಬಗೀರಾಲಿ ಒಂದು ಡೈಲಾಗ್ ಇದೆ ಹೇಳ್ಬೇಕಾ ಅಥವಾ ಥಿಯೇಟರ್ಗೆ ಬಂದು ನೋಡ್ತೀರಾ ಫಸ್ಟ್ ಆಣೆ ಮಾಡಿ ನನ್ನ ಮೇಲೆ ನೀವೆಲ್ಲ ದೊಡ್ಡ ಪರ್ದೆ ಮೇಲೆ ಬಂದು ಬಗೀರಾನ ನೋಡ್ತೀರಾ ಅಂತ ನನ್ನ ಮೇಲೆ ಆಣೆ ಒಂದು ಡೈಲಾಗ್ ಇದೆ ಎದುರಾಳಿ ಇರೋನು ಚಿತ್ರದಲ್ಲಿ ಸಾವೇ ನಿನ್ ಎದುರುಗಡೆ ಬಂದಿದೆ ಭಯ ಆಗಲ್ವಾ ನಿನಗೆ ಅಂತ ಕೇಳ್ತಾನೆ ಅದಕ್ಕೆ ನಾನು ಹೇಳ್ತೀನಿ ಕನ್ನಡಿಲ್ ನನ್ನ ಮುಖ ನೋಡ್ಕೊಂಡ್ರೆ ನನಗೆ ಭಯ ಆಗಲ್ಲ ಇನ್ ನೀನ್ ಯಾರೋ ನನ್ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮಗೆಲ್ರಿಗೂ